Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಾವು ಎಲ್ಲ ಟೀಕೆಗಳಿಗೂ ಉತ್ತರಿಸಬೇಕಿಲ್ಲ, ತಲೆ ಕೆಡಿಸಿಕೊಳ್ಳಬೇಕಿಲ್ಲ. ಬಹುತೇಕ ಸಂದರ್ಭಗಳಲ್ಲಿ ಟೀಕೆ ಮಾಡಿದವರ ಬಂಡವಾಳವೇ ಬಯಲಾಗುತ್ತದೆ. ಅದಕ್ಕೆ ಅವಕಾಶ ಮಾಡಿಕೊಡುವಷ್ಟು ಸಹನೆ ನಮ್ಮಲ್ಲಿರಬೇಕು. ಸಹನೆ ಇದ್ದರೆ ಅವರಾಗ ಅವರೇ ನಮ್ಮ ಬಂಡವಾಳ ಬಯಲು ಮಾಡ್ಕೊತಾರೆ. ಆದರೆ ನಾವು ಸಹನೆ ತಗೊಳ್ಳಲ್ಲ, ಅಷ್ಟರೊಳಗೆ ಏನೋ ಮಾಡೋಕ್ಕೆ ಹೋಗ್ತೀವಿ, ಅದನ್ನು ಕೆಡಿಸ್ಕೊತೀವಿ. ಅದರಿಂದ ಸಹನೆ ತಗೋಬೇಕು ನಾವು. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಇವಾಗ ಯಾರು ಸತ್ತರೆ, ಓ ನನ್ನ ಅಪ್ಪನೇ ಹುಟ್ಟಿದ್ರು, ನಮ್ಮ ಅಮ್ಮನೇ ಹುಟ್ಟಿದ್ರು, ಇವರೇ ಹುಟ್ಟಿದ್ರು ಅಂತಲೇ ಸಂತಾನ ರೂಪದಲ್ಲಿ ಯಾರ್ಯಾರು ಬರ್ತಾರೆ ಅನ್ನೋದನ್ನು ನಾವಿವತ್ತು ತಿಳ್ಕೊಳ್ಳೋಣ. ನಮ್ಮ ಹಿಂದಿನ ಜನ್ಮದ ಕರ್ಮಗಳಿಂದಾಗಿ ಈ ಜನ್ಮದಲ್ಲಿ ನಮ್ಮ ತಂದೆ ತಾಯಿಯ ಹೆಸರು ಬರುತ್ತದೆ. ಸಹೋದರ ಸಹೋದರಿ, ಗಂಡ ಹೆಂಡತಿ, ಪ್ರೇಮಿ ಮಿತ್ರ, ಶತ್ರು, ಬಂಧುಗಳು ಇತ್ಯಾದಿ ಜಗತ್ತಿನ ಎಲ್ಲ ಸಂಬಂಧಗಳು ಲಭ್ಯ. ಏಕೆಂದರೆ ನಾವು ಅವರೆಲ್ಲರಿಗೂ ಏನನ್ನಾದರೂ ಕೊಡುವುದು ಅಥವಾ ಅವರಿಂದ ಏನನ್ನಾದರೂ ತೆಗೆದುಕೊಳ್ಳುವುದು. ಹಾಗೆಯೇ ಬಾಲ್ಯದಲ್ಲಿ ನಮ್ಮ ಹಿಂದಿನ ಜನ್ಮದ ಸಂಬಂಧಿ ಮಾತ್ರ ಬಂದು ಜನ್ಮ ತೆಗೆದುಕೊಳ್ಳುತ್ತಾರೆ. ಧರ್ಮಗ್ರಂಥದಲ್ಲಿ ನಾಲ್ಕು ಪ್ರಕಾರಗಳನ್ನು ವಿವರಿಸಲಾಗಿದೆ. ಸಾಲ, ಒಪ್ಪಂದ. ನಿಮ್ಮ ಹಿಂದಿನ ಜನ್ಮದಿಂದ ಯಾವುದೇ ವ್ಯಕ್ತಿಯ ಸಾಲವನ್ನು ಪಡೆದಿದ್ದರೆ ಅಥವಾ ಯಾವುದೇ ರೀತಿಯ ಅವನ ಸಂಪತ್ತನ್ನು ನಾಶಪಡಿಸಿದರೆ ಅವನು ನಿಮ್ಮ ಮನೆಯಲ್ಲಿ ಮಗುವಾಗಿ ಹುಟ್ಟುತ್ತಾನೆ ಮತ್ತು ಅವರ ಅವನ ಖಾತೆಯ ತೀರುವವರೆಗೂ ನಿಮ್ಮ ಸಂಪತ್ತನ್ನು ಅನಾರೋಗ್ಯದಿಂದಲೂ ಅಥವಾ ಅನುಪಯುಕ್ತ ಚಟುವಟಿಕೆಗಳಿಂದಲೂ ನಾಶಪಡಿಸುತ್ತಾನೆ. ಶತ್ರುವಿನ ಮಗ. ಹಿಂದಿನ ಜನ್ಮದ ಶತ್ರುವು ನಿಮ್ಮಿಂದ ಸೇಡು ತೀರಿಸಿಕೊಳ್ಳಲು ಮಗುವಿನ ರೂಪದಲ್ಲಿ ನಿಮ್ಮ ಮನೆಗೆ ಬರುತ್ತಾನೆ ಮತ್ತು ದೊಡ್ಡವಂತ ದೊಡ್ಡವನಾದ ನಂತರ ಅವನು ತನ್ನ ಜೀವನದುದ್ದಕ್ಕೂ ಪೋಷಕರೊಂದಿಗೆ ಜಗಳವಾಡುತ್ತಾನೆ ಅಥವಾ ಅವರಿಗೆ ಯಾವುದೇ ರೀತಿಯಲ್ಲಿ ಕಿರುಕುಳ ನೀಡುತ್ತಾನೆ, ಸದಾ ಖಾರವಾಗಿ ಮಾತನಾಡುತ್ತಾನೆ, ಅವಮಾನಿಸುವವನು ಮತ್ತು ದುಃಖವನ್ನು ಕೊಟ್ಟು ತಾನೂ ಸಂತೋಷಪಡುತ್ತಾನೆ. ಆಸಕ್ತಿ ಇಲ್ಲದ ಮಗ. ಈ ರೀತಿಯ ಮಗು ತಂದೆ ತಾಯಿಗಳಿಗೆ ಸೇವೆ ಸಲ್ಲಿಸುವ ಸಲ್ಲಿಸುವುದಿಲ್ಲ ಅಥವಾ ಅವರಿಗೆ ಯಾವುದೇ ಸಂತೋಷವನ್ನು ನೀಡುವುದಿಲ್ಲ ಮತ್ತು ಆ ಮಗು ತಂದೆ ತಾಯಿಗೆ ಇದ್ದ ಸ್ಥಿತಿಯಲ್ಲೇ ಬಿಟ್ಟು ಸಾಯುವಂತೆ ಮಾಡುತ್ತದೆ. ಮದುವೆಯ ನಂತರ ಅವನು ತಮ್ಮ ಪೋಷಕರಿಂದ ದೂರವಾಗ್ತಾನೆ. ಸೇವಕ. ನಮ್ಮ ನಮ್ಮ ನಿಮ್ಮ ಹಿಂದಿನ ಜನ್ಮದಲ್ಲಿ ನೀವು ಯಾರಿಗಾದರೂ ಸಾಕಷ್ಟು ಸೇವೆ ಸಲ್ಲಿಸಿದರೆ ಅವರು ಮಾಡಿದ ಸೇವೆಯ ಋಣವನ್ನು ತೀರಿಸಲು ನಿಮ್ಮ ಸೇವೆ ಮಾಡಲು ಅವನು ಮಗು ಮಗನ ರೂಪದಲ್ಲಿ ಬರುತ್ತಾನೆ. ನೀವು ಬಿತ್ತಿದ್ದನ್ನು ನೀವು ಕೊಯ್ಯುತ್ತೀರಿ. ನೀವು ನಿಮ್ಮ ನಿಮ್ಮ ಹೆತ್ತವರಿಗೆ ನೀವೇ ಸಲ್ಲಿಸಿದರೆ ನಿಮ್ಮ ಮಕ್ಕಳು ವೃದ್ಧಾಪ್ಯದಲ್ಲಿ ನಿಮ್ಮ ನಿಮ್ಮ ಸೇವೆ ಮಾಡುತ್ತಾರೆ. ಇಲ್ಲಿದ್ದರೆ ನೀರು ಕೊಡಲು ಹತ್ತಿರದಲ್ಲಿ ಯಾರೂ ಇರೋದಿಲ್ಲ. ಇವೆಲ್ಲವೂ ಮನುಷ್ಯರಿಗೆ ಮಾತ್ರ ಅನ್ವಯಿಸುತ್ತದೆ ಎಂದು ಭಾವಿಸಬೇಡಿ. ಯಾವುದೇ ಜೀವಿಯು ಈ ನಾಲ್ಕು ವಿಧಗಳಲ್ಲಿ ಬೀಳಬಹುದು. ಉದಾಹರಣೆಗೆ, ನೀವು ಹಸುವಿಗೆ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸಿದ್ದರೆ, ನೀವು ಸ್ವಾರ್ಥದಿಂದ ಹಸುವನ್ನು ಸಾಕಿದ್ದರೆ ಮತ್ತು ಅದು ಹಾಲು ನೀಡುವುದನ್ನು ನಿಲ್ಲಿಸದೆ ನಿಲ್ಲಿಸಿದ ನಂತರ ಅದನ್ನು ಮನೆಯಿಂದ ಹೊರಹಾಕಿದರೆ ಋಣಾನುಬಂಧನದಿಂದ ಮಗು ಅಥವಾ ಮಗಳಿಗಾಗಿ ಹುಟ್ಟಿರಬಹುದು. ನೀವು ಯಾವುದೇ ಮುಗ್ಧ ಜೀವಿಯನ್ನು ಹಿಂಸಿಸಿದ್ದರೆ ಅವನು ನಿಮ್ಮ ಜೀವನದಲ್ಲಿ ಶತ್ರುವಾಗಿ ಬರುತ್ತಾನೆ. ಅಂದರೆ ಜೀವನದಲ್ಲಿ ಯಾರಿಗೂ ಕೆಟ್ಟದ್ದನ್ನು ಮಾಡಬೇಡಿ. ಏಕೆಂದರೆ ನೀವು ಏನು ಮಾಡಿದರೂ ಅದು ಈ ಜನ್ಮದಲ್ಲಿ ಅಥವಾ ಮುಂದಿನ ಜನ್ಮದಲ್ಲಿ ನಿಮಗೆ ನೂರು ಪಟ್ಟು ನೀಡುತ್ತದೆ ಎಂಬುದು ಪ್ರಕೃತಿಯ ನಿಯಮ. ನೀವು ಯಾರಿಗಾದರೂ ಒಂದು ರೂಪಾಯಿ ಕೊಟ್ಟಿದ್ದರೆ ನಿಮ್ಮ ಖಾತೆಗೆ ನೂರು ರೂಪಾಯಿ ಜಮೆಯಾಗುತ್ತದೆ ಎಂದು ಅರ್ಥ ಮಾಡಿಕೊಳ್ಳಿ. ನೀವು ಯಾರೊಬ್ಬರಿಂದ ಒಂದು ರೂಪಾಯಿ ಕನಸಿ ಕಸಿದುಕೊಂಡಿದ್ದರೆ ನಿಮ್ಮ ಠೇವಣಿಯಿಂದ ನೂರು ರೂಪಾಯಿಗಳನ್ನು ಹಿಂಪಡೆಯಲಾಗಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಸ್ವಲ್ಪ ಯೋಚಿಸಿ, ಯಾವ ಹಣವನ್ನು ನಿಮ್ಮೊಂದಿಗೆ ತಂದಿದ್ದೀರಿ ಮತ್ತು ನಿಮ್ಮೊಂದಿಗೆ ಎಷ್ಟು ತೆಗೆದುಕೊಳ್ಳುತ್ತೀರಿ? ಹೋದವರು ಎಷ್ಟು ಚಿನ್ನ ಬೆಳ್ಳಿ ತೆಗೆದುಕೊಂಡು ಹೋದರು? ಸತ್ತ ನಂತರ ಬ್ಯಾಂಕಿನಲ್ಲಿ ಉಳಿದಿರುವ ಚಿನ್ನ, ಬೆಳ್ಳಿ ಮತ್ತು ಸಂಪತ್ತು ವ್ಯರ್ಥವಾಗಿ ಗಳಿಸಿದ ಎಂದು ನೀವು ಭಾವಿಸುತ್ತೀರಾ? ಮಗು ಒಳ್ಳೆಯವನೋ ಯೋಗ್ಯನೋ ಆಗಿದ್ದರೆ ಮಗನಿಗಾಗಿ ಏನನ್ನೂ ಬಿಡುವ ಅಗತ್ಯವಿಲ್ಲ. ಅವನು ತಾನೇ ತಿನ್ನುತ್ತಾನೆ, ತನ್ನ ಸಾಮರ್ಥ್ಯದ ಮೇಲೆ ಸಂಪಾದಿಸುತ್ತಾನೆ. ಮಗು ಹಾಳಾದ ಮತ್ತು ನಿಷ್ಪ್ರಯೋಜಕನಾಗಿದ್ದರೆ ಅವನಿಗೆ ಬೇಕಾದಷ್ಟು ಹಣವನ್ನು ಗಳಿಸಿ ಇಟ್ಟರೂ ಅದನ್ನು ನೀರಿನಂತೆ ಕೆಲವೇ ದಿನಗಳಲ್ಲಿ ಹಾಳು ಮಾಡುತ್ತಾನೆ. ನಾನು ನನ್ನದು ಮತ್ತು ನಿಮ್ಮದು ಎಲ್ಲರೂ ಸಂಪತ್ತು ಇಲ್ಲಿಯೇ ಉಳಿಯುತ್ತದೆ. ಯಾರು ಏನನ್ನೂ ತೆಗೆದುಕೊಂಡು ಹೋಗೋಕ್ಕಾಗಲ್ಲ. ಒಂದು ವೇಳೆ ಒಯ್ದರೆ, ಗಳಿಸಿದರೆ ಒಳ್ಳೆಯ ಕರ್ಮಗಳು, ಪುಣ್ಯ ಮತ್ತು ಅವನೊಂದಿಗೆ ಹೋಗಬೇಕು. ಗೊತ್ತಾಯ್ತಾ? ಯಾವುದೇ ಆಗಲಿ, ನಾವೇನೇ ಸಂಪತ್ತನ್ನು ಪಡ್ಕೊಂಡಿದ್ರು, ನಾವೇನೇ ದುಡ್ದಿದ್ರು, ನೂರು ಕೋಟಿ ಇದೆ ನಂದು, ಸಾವಿರ ಕೋಟಿ ಇದೆ ನಂದು ಅಂತ ಎಷ್ಟೇ ಕೋಟಿ ಇದ್ದರೂ ಅದು ಬ್ಯಾಂಕಲ್ಲೇ ಇರುತ್ತೆ. ನಂದು ಸಾವಿರಾರು ಎಕರೆ ಜಮೀನಿದೆ, ಅಲ್ಲೊಂದು ಇಪ್ಪತ್ತು ನೂರು ಸೈಟ್ ಇದೆ, ಇಲ್ಲೊಂದು ಇನ್ನೂರು ಸೈಟ್ ಇದೆ, ಅಲ್ಲೊಂದು ಮುನ್ನೂರು ಸೈಟ್ ಇದೆ ಅಂದರೆ ಅದಲ್ಲೇ ಇರುತ್ತೆ. ಆದರೆ ಇವತ್ತು ಏನು ತಿಂದಿರ್ತೀವೋ, ಏನು ಮಾಡಿರ್ತೀವೋ ಅಷ್ಟೇ. ಆದರೆ ಹೋಗೋವಾಗ ನಾವು ಯಾವುದನ್ನು ತೆಗೆದುಕೊಂಡೋಗಲ್ಲ. ಆ ಕರ್ಮನ ನಾವು ಕರ್ಮ ತಗೊಂಡೋಗ್ತೀವಿ ಹೊರತು ಪುಣ್ಯ ತೊಗೊಂಡು. ಆದ್ದರಿಂದ ಇರೋವಾಗ ನಾವು ಒಳ್ಳೆಯದನ್ನು ಮಾಡಿ, ಒಳ್ಳೆಯದಕ್ಕೆ ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು ಇನ್ನೊಬ್ಬರನ್ನ ಆಸ್ತಿ ಲಪಾಟಿಸ್ಕೊಳ್ಳೋದು, ಇನ್ನೊಬ್ಬರದನ್ನು ದುಡ್ಡು ಲಪಾಟಿಸ್ಕೊಳ್ಳೋದು ಲಪಾಟಿಸಬೇಡಿ. ಅದರಿಂದ ನಾವು ಕರ್ಮ ಕಟ್ಕೊತೀವಿ. ಅದರಿಂದ ಇನ್ನೊಬ್ರಿಗೆ ನಮ್ಮ ಕೈಲಾದರೆ ಒಳ್ಳೇದು ಮಾಡಿ, ಇಲ್ಲಾಂದರೆ ಸುಮ್ಮನಿರಿ. ಗೊತ್ತಾಯ್ತಾ? ಇದನ್ನು ನಾವು ಇವತ್ತು ಸ ಜನ್ಮದಲ್ಲಿ ಯಾರ್ಯಾರು ನಮ್ಮ ಜನ್ಮದಲ್ಲಿ ಹಿಂದಿನ ಜನ್ಮದಿಂದ ಹುಟ್ಟುತ್ತಾರೆ ಅನ್ನೋದರ ಬಗ್ಗೆ ನಾವು ತಿಳ್ಕೊಂಡು, ಸಂತಾನ ರೂಪದಲ್ಲಿ ಯಾರು ಬರ್ತಾರೆ ಅನ್ನೋದು ತಿಳ್ಕೊಂಡು ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ, ಶ್ರೀ ವಿಶ್ವಾಸ್ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಚೈತ್ರಮಾಸ, ವಸಂತ ಋತು, ಶುಕ್ಲಪಕ್ಷ, ತಿಥಿ ಬಿದಿಗೆ, ಬೆಳಿಗ್ಗೆ ಒಂಬತ್ತು ಹನ್ನೆರಡು ಉಪರಿ. ಇವತ್ತು ಉಪರಿ ಇದೆ. ತದಿಗೆ ಬಿದಿಗೆ ಆಗೋದು ತದಿಗೆ ಬರುತ್ತೆ. ನಕ್ಷತ್ರ ಅಶ್ವಿನಿ, ಹಗಲು ಒಂದು ನಲವತ್ತೈದು. ಮಳೆ ಉತ್ತರಾಭಾದ್ರ ನಾಲ್ಕನೇ ಪಾದ. ರಾಹುಕಾಲ ಏಳು ಐವತ್ತೊಂದರಿಂದ ಒಂಬತ್ತು ಇಪ್ಪತ್ತ್ಮೂರು ತನಕ ಇದೆ. ಗುಳಿಕ ಕಾಲ ಒಂದು ಐವತ್ತೊಂಬತ್ತರಿಂದ ಮೂರು ಮೂವತ್ತೊಂದರ ತನಕ ಇದೆ. ಯಮಗಂಡ ಕಾಲ ಹತ್ತು ಐವತ್ತೈದರಿಂದ ಹನ್ನೆರಡು ಇಪ್ಪತ್ತೇಳರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.